ಪಂಜರದ ಗಿಳಿಯಂತೆ ಬದುಕಿದರೆ ಫಲವಿರದು, ಮಂಜಿನಲಿ ದಿಟ್ಟಿಸಲು ಕಾಣುವುದೇ ಬಿಂಬ. ನಂಜು ತುಂಬಿದ ಮಾತಿನಲಿ ಮನಕೆ ಸುಖವಿರದು, ಕಂಜಾಸಕನನು ಭಜಿಸು ಪುಟ್ಟ ಕಂದ, ಕಂಜಾಸಕನನು ಭಜಿಸು ಪುಟ್ಟ ಕಂದ. ಗೋವಿಂದ ಸಲಹುವನು ಗೋಮಾತೆ ಬಳಗವನು, ಓವಾನಂತೆಯೇ ರಕ್ಷಿಸುತ್ತ ಮಮತೆಯಲಿ. ಅವುಗಳ ಮೈದಡವಿ ಮುರಳಿಯನು ನುಡಿಸುತ್ತ, ಅವುಗಳ ಮೈದಡವಿ ಮುರಳಿಯನು ನುಡಿಸುತ್ತ ಭಾವಗೀತೆಯ ನೊರೆವ ಪುಟ್ಟ ಕಂದ, ಭಾವಗೀತೆಯ ನೊರೆವ ಪುಟ್ಟ ಕಂದ. ವರದೆ ವೀಣಾಪಾಣಿ ಶಾರದೆಗೆ ನಮಿಸಿದರೆ ಕರವಿಡಿದು ಮೇಲೆತ್ತಿ ಕಲಿಸುವಳು ವಿದ್ಯೆ. ನರರು ಸುರರಾಗುವರು ಸುಜ್ಞಾನ ಬಲದಿಂದ, ನರರು ಸುರರಾಗುವರು ಸುಜ್ಞಾನ ಬಲದಿಂದ ಹರಿಹರರು ಹರಸಿದರೆ ಪುಟ್ಟ ಕಂದ, ಹರಿಹರರು ಹರಸಿದರೆ ಪುಟ್ಟ ಕಂದ. ಹರನೇ ಸುಜ್ಞಾನ ದೀಪ ದ್ಯೋತಕನು ಶಿವನು, ಧರಿಸಿಹನು ಚಂದ್ರನನು ಶಿರದ ಮೇಲವನು. ಉರಿಸಿಹನು ಕಾಮನನು ಲೀಲೆಯಿಂದಲಿ ದೇವ, ಉರಿಸಿಹನು ಕಾಮನನು ಲೀಲೆಯಿಂದಲಿ ದೇವ ಶಿರಬಾಗಿ ನಮಿಸವನ ಪುಟ್ಟ ಕಂದ, ಶಿರಬಾಗಿ ನಮಿಸವನ ಪುಟ್ಟ ಕಂದ. ಬೆಳಕ ಚೆಲ್ಲುವ ಶಿವನು ಭವಿತವ್ಯ ಹಾದಿಯಲಿ, ಕೊಳಕ ತೊಳೆಯುವನವನು ನಮ್ಮ ಮನದಿಂದ. ತಳತಳಿಪ ಸುಜ್ಞಾನ ದೀಪಶಿಕೆ ಪಸರಿಸುತ್ತ, ತಳತಳಿಪ ಸುಜ್ಞಾನ ದೀಪಶಿಕೆ ಪಸರಿಸುತ್ತ ತಳಮಳವ ನೀಗುವನು ಪುಟ್ಟ ಕಂದ, ತಳಮಳವ ನೀಗುವನು ಪುಟ್ಟ ಕಂದ.